ಹಾಯ್ ಸ್ನೇಹಿತರೆ, welcome to my YouTube channel KRUSHI_FARMER YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ಮತ್ತೆ ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಮಾಹಿತಿ ತಿಳ್ಕೊಳ್ಳೋಣ ಅಂತ ಮಾಹಿತಿ ತಿಳ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ನಮ್ಮ ಚಾನಲ್ ಹೊಸದಾಗಿ ನೋಡ್ತಿರೋದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ, KRUSHI_FARMER YouTube channel support ಮಾಡಿ. ನಿಮಗೆ ಯಾವುದೇ ವಿಡಿಯೋ ಹಾಕಿದ್ರು ನಮಗೆ ಮಾಹಿತಿ ನಿಮಗೆ ಯೂಸ್ ಆಗುತ್ತೆ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಒಂಚೂರು ಟೈಮ್ ವೇಸ್ಟ್ ಮಾಡ್ದೇ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಇದು ಇಂಜೆಕ್ಷನ್ ಬಂದು ಎಲೆ ಟರ್ಮಿಷನ್ ಅಂತ. ಈ ಇಂಜೆಕ್ಷನ್ ನಾವು ಯಾವುದಕ್ಕೆ ಯೂಸ್ ಮಾಡಿಕೊಳ್ಳೋಣ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಇದು ಎಲೆ ಟರ್ಮಿಷನ್ ಏನಕ್ಕೆಲ್ಲ ಯೂಸ್ ಆಗುತ್ತೆ ಅನ್ನೋದನ್ನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಇದು ಎಲೆ ಟರ್ಮಿಷನ್. ನೋಡಿ ಸ್ನೇಹಿತರೆ, ಕೆಮ್ಮುವಂಥ ಕುರಿಗಳಿಗೆ, ಕೆಮ್ಮುವಂಥ ಮೇಕೆ, ಆಡು ಯಾವುದಕ್ಕಾದ್ರೂ ಚೆನ್ನಾಗಿ ಕೆಲಸ ಮಾಡುತ್ತೆ. ಯಾವನ ಮೈಲಾರ್ದು ನಿಂತವು ಕರ್ಗ ಮಾಡಿದರು ಅಂಥವು, ಯಾವನ ಡೆಮ್ಮಿ ಕೆಮ್ಮು ಅಂತ ಡೆಮ್ಮಿ ಕೆಮ್ಮಿ ಕೂಡ ಕೆಲಸ ಮಾಡ್ತದೆ ಸ್ನೇಹಿತರೆ. ಎಲೆ ಟರ್ಮಿಷನ್ ಇದರಲ್ಲಿ ಮೂರ್ನಾಲ್ಕು ಕಂಪ್ನಿ ಇದ್ದಾವೆ ಸ್ನೇಹಿತರೆ. ಎಲೆ ಟರ್ಮಿಷನ್ ಕೊಡಿದ್ರೆ ನಿಮಗೆ ಮೂರ್ನಾಲ್ಕು ಕಂಪ್ನಿ ಇದ್ದಾವೆ, ಅವೆಲ್ಲ ಕೊಟ್ಬಿಡ್ತಾರೆ, ಚೆನ್ನಾಗಿರಲ್ಲ. ನೋಡಿ ಸ್ನೇಹಿತರೆ, ಇದೇ ಕಂಪ್ನಿ ಯೂಸ್ ಮಾಡಿ, ತುಂಬ ಚೆನ್ನಾಗಿದೆ. ಮೈ ಕರ್ರ ಮಾಡೋಕ ಮತ್ತು ಡೆಮ್ಮಿ ಕೆಮ್ಮು ರೋಗ ಇದ್ದವಕ ಪ್ರತಿಯೊಂದು ನಿಮಗೆ ಯೂಸ್ ಆಗುತ್ತೆ. ನೋಡಿ ಸ್ನೇಹಿತರೆ, ಇದೇ ಎಲೆಕ್ಟ್ರಮೇಷನ್. ದಯವಿಟ್ಟು ಇದೇ ಎಲೆಕ್ಟ್ರಮೇಷನ್ ಯೂಸ್ ಮಾಡಿ, ನಿಮಗೆ ತುಂಬಾ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಈ ಎಲೆಕ್ಟ್ರಮೇಷನ್ ಇಂಜೆಕ್ಷನ್ ಬಗ್ಗೆ ಮಾಹಿತಿ ಹೇಳಿದೆ, ಯೂಸ್ ಆಗಿದೆ ಇಂಜೆಕ್ಷನ್, ಅದಕ್ಕೋಸ್ಕರ ಈ ಇಂಜೆಕ್ಷನ್ ಮಾಡಿರೋದು. ನೋಡಿ ಸ್ನೇಹಿತರೆ, ಇದು ರೇಟ್ ಬಂದ್ಬಿಟ್ಟು ನೂರ ಐವತ್ತು ರೂಪಾಯಿ ಇರುತ್ತೆ ಅಷ್ಟೇ. ಎಲೆಕ್ಟ್ರಮೇಷನ್ ಯೂಸ್ ಮಾಡಿ, ಎಲ್ಲದಕ್ಕೆ ಮೈ ಕರ ಮಾಡೋದಕ್ಕೆ ಎಲ್ಲ ಬರ್ತದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದಿಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, KRUSHI_FARMER YouTube ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಿಗೋಣ. ಓಕೆ ಸ್ನೇಹಿತರೆ, thank you.